ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ದೇಶದಲ್ಲಿ ಕ್ಷೇತ್ರ ಮರು ವಿಂಗಡಣೆಯಾಗಲಿದೆ. ಆಗ ಲೋಕಸಭೆಯ ಸೀಟು ಐದುನೂರ ನಲವತ್ಮೂರರ ಬದಲಿಗೆ ಎಂಟುನೂರ ನಲವತ್ತಾರು ಆಗಲಿದೆ. ಏನಿದು Delimitation ದಂಗಲ್? ಈ ವರದಿ ನೋಡಲೇಬೇಕು.
ದಕ್ಷಿಣ ರಾಜ್ಯಗಳಿಗೆ ಕ್ಷೇತ್ರ ಮರುವಿಂಗಡಣೆ ಭಯ, ಅನ್ಯಾಯವಾಗಲ್ಲ ಅಂತ ಅಮಿತ್ ಶಾ ಅಭಯ. ಎರಡ್ ಸಾವಿರದ ಇಪ್ಪತ್ತೆಂಟರ ಹೊತ್ತಲ್ಲಿ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗಲಿದೆ. ಜನಸಂಖ್ಯೆಯ ಮೇಲೆ ಕ್ಷೇತ್ರ ಮರುವಿಂಗಡಣೆ ಆದಾಗ ಲೋಕಸಭೆಯ ಸದಸ್ಯರ ಸಂಖ್ಯೆ ಕೂಡ ಹೆಚ್ಚಲಿದೆ. ಅಂದರೆ ಲೋಕಸಭೆಯ ಸೀಟು ಐನೂರ ನಲವತ್ಮೂರರ ಬದಲಿಗೆ ಎಂಟುನೂರ ನಲವತ್ತಾರಕ್ಕೆ ಏರಲಿವೆ. ಆದರೆ ಇದು ದಕ್ಷಿಣ ರಾಜ್ಯಗಳ ಚಿಂತೆಗೆ ಕಾರಣವಾಗಿದೆ. ಜನಸಂಖ್ಯೆ ಆಧಾರದಲ್ಲಿ Delimitation ಆದಾಗ ದಕ್ಷಿಣದ ರಾಜ್ಯಗಳ ಸಂಸದರ ಸಂಖ್ಯೆ ಕಡಿಮೆಯಾಗಲಿದ್ದು, ಉತ್ತರ ಭಾರತೀಯರ ಸಂಖ್ಯೆ ಏರಲಿದೆ ಎಂಬ ಆತಂಕ ಸೃಷ್ಟಿಯಾಗಿದೆ. ತಮಿಳುನಾಡು ಎಂಟು ಸಂಸದೀಯ ಕ್ಷೇತ್ರಗಳನ್ನು ಕಳೆದುಕೊಳ್ಳಲಿದೆ ಎಂದು ಮುಖ್ಯಮಂತ್ರಿ mk stalin ಆರೋಪ ಮಾಡಿದ್ದಾರೆ. ಆದರೆ ಆ ಆರೋಪಗಳು ಸುಳ್ಳು ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಿರುಗೇಟು ನೀಡಿದ್ದಾರೆ. ಜೊತೆಗೆ ಕ್ಷೇತ್ರ ಮರುವಿಂಗಡಣೆಯಾದರೆ ದಕ್ಷಿಣದ ರಾಜ್ಯಗಳಿಗೆ ನ್ಯಾಯಯುತ ಪಾಲು ಸಿಗುತ್ತದೆ, ಒಂದೇ ಒಂದು ಕ್ಷೇತ್ರ ಕೂಡ ಕಳೆದುಕೊಳ್ಳುವುದಿಲ್ಲ ಎಂದು ಭರವಸೆ ನೀಡಿದ್ದಾರೆ.
आज ही एक मीटिंग करने जा रहे हैं कि Delimitation में हम साउथ को अन्याय नहीं होने देंगे। श्रीमान स्टालिन जी, मोदी सरकार ने lok sabha में स्पष्ट किया है कि Delimitation के बाद प्रोरेटा के हिसाब से दक्षिण के एक भी राज्य का एक भी सीट कम नहीं होगा।
ಕ್ಷೇತ್ರ ಮರುವಿಂಗಡಣೆ ಇತಿಹಾಸ. ದೇಶದಲ್ಲಿ ಮೂರು ಬಾರಿ ಕ್ಷೇತ್ರ ಮರುವಿಂಗಡಣೆ ನಡೆದಿದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೂವತ್ತಾರು ಕೋಟಿ ಜನಸಂಖ್ಯೆ ಇತ್ತು. ಆಗ ನಾನ್ನೂರ ತೊಂಬತ್ನಾಲ್ಕು ಸೀಟಾದವು. ಏಳು ಲಕ್ಷದ ಮೂವತ್ತು ಸಾವಿರ ಜನಕ್ಕೆ ಒಂದು ಸೀಟ್ ಇತ್ತು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹತ್ತತ್ರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇತ್ತು. ಆದ್ದರಿಂದ ಕ್ಷೇತ್ರಗಳ ಸಂಖ್ಯೆ ಐನೂರ ಇಪ್ಪತ್ತೆರಡಕ್ಕೆ ಹೆಚ್ಚಿಸಲಾಯಿತು. ಆಗ ಎಂಟು ಲಕ್ಷದ ನಲವತ್ತು ಸಾವಿರ ಜನಕ್ಕೆ ಒಂದು ಸೀಟಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೊನೆಯ ಬಾರಿ ಕ್ಷೇತ್ರ ಮರುವಿಂಗಡಣೆ ಆದಾಗ ಐವತ್ತೈದು ಕೋಟಿ ಜನಸಂಖ್ಯೆ ಇತ್ತು. ಅಂದು ಐನೂರ ನಲವತ್ಮೂರು ಸೀಟ್ ಮಾಡಲಾಯಿತು. ಅಂದಿನ ಲೆಕ್ಕಾಚಾರದ ಪ್ರಕಾರ ಹತ್ತು ಲಕ್ಷದ ಹತ್ತು ಸಾವಿರ ಜನಕ್ಕೆ ಒಂದು ಸೀಟಿದೆ. ಕ್ಷೇತ್ರ ಪುನರ್ವಿಂಗಡಣೆಗೆ ಸಿದ್ದು ತಗಾದೆ. ಕೇಂದ್ರ ಪುನರ್ವಿಂಗಡಣೆಗೆ ತಮಿಳುನಾಡು ಸಿಎಂ ಸ್ಟಾಲಿನ್ ಬಳಿಕ cm siddaramaiah ಕೂಡ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಅಮಿತ್ ಶಾ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ಸಿದ್ದು ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ.
ಪುನರ್ ವಿಂಗಡಣೆಗೆ ವಿರೋಧ. ಇತ್ತೀಚಿನ ಜನಸಂಖ್ಯೆ ಅನುಪಾತದಲ್ಲಿ ಕ್ಷೇತ್ರ ಮರುವಿಂಗಡಣೆ ನಡೆದರೆ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿಯಾಗಲಿದೆ. ಇತ್ತೀಚಿನ ಜನಗಣತಿಯನ್ನ ಆಧರಿಸಿ ಕ್ಷೇತ್ರ ಮರುವಿಂಗಡಣೆ ನಡೆದರೆ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಇಪ್ಪತ್ತೆಂಟರಿಂದ ಇಪ್ಪತ್ತಾರಕ್ಕೆ ಇಳಿಯುವ ಸಾಧ್ಯತೆ ಇದೆ. ಇದೇ ರೀತಿ ಆಂಧ್ರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ನಲವತ್ತೆರಡರಿಂದ ಮೂವತ್ನಾಲ್ಕು, ಕೇರಳದ ಸಂಖ್ಯೆ ಇಪ್ಪತ್ತರಿಂದ ಹನ್ನೆರಡಕ್ಕೆ, ತಮಿಳುನಾಡಿನ ಸಂಖ್ಯೆ ಮೂವತ್ತೊಂಬತ್ತರಿಂದ ಮೂವತ್ತೊಂದಕ್ಕೆ ಇಳಿಯಲಿದೆ. ಆದರೆ ಉತ್ತರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಂಬತ್ತರಿಂದ ತೊಂಬತ್ತೊಂದು, ಬಿಹಾರದ ಸಂಖ್ಯೆ ನಲವತ್ತರಿಂದ ಐವತ್ತು, ಮಧ್ಯಪ್ರದೇಶದ ಸಂಖ್ಯೆ ಇಪ್ಪತ್ತೊಂಬತ್ತರಿಂದ ಮೂವತ್ಮೂರಕ್ಕೆ ಏರಿಕೆಯಾಗಲಿದೆ. Delimitation ಇನ್ನೂ ಶುರುವಾಗಿಲ್ಲ, ಆದರೆ Delimitation ವಾರ್ ಈಗಾಗಲೇ ಶುರುವಾಗಿದೆ. ಇದು ಉತ್ತರ ಮತ್ತು ದಕ್ಷಿಣ ಕದನಕ್ಕೂ ಕಾರಣವಾಗಿದೆ. News desk.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ದೇಶದಲ್ಲಿ ಕ್ಷೇತ್ರ ಮರು ವಿಂಗಡಣೆಯಾಗಲಿದೆ. ಆಗ ಲೋಕಸಭೆಯ ಸೀಟು ಐದುನೂರ ನಲವತ್ಮೂರರ ಬದಲಿಗೆ ಎಂಟುನೂರ ನಲವತ್ತಾರು ಆಗಲಿದೆ. ಏನಿದು Delimitation ದಂಗಲ್? ಈ ವರದಿ ನೋಡಲೇಬೇಕು.
ದಕ್ಷಿಣ ರಾಜ್ಯಗಳಿಗೆ ಕ್ಷೇತ್ರ ಮರುವಿಂಗಡಣೆ ಭಯ, ಅನ್ಯಾಯವಾಗಲ್ಲ ಅಂತ ಅಮಿತ್ ಶಾ ಅಭಯ. ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಲ್ಲಿ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗಲಿದೆ. ಜನಸಂಖ್ಯೆಯ ಮೇಲೆ ಕ್ಷೇತ್ರ ಮರುವಿಂಗಡಣೆ ಆದಾಗ ಲೋಕಸಭೆಯ ಸದಸ್ಯರ ಸಂಖ್ಯೆ ಕೂಡ ಹೆಚ್ಚಲಿದೆ. ಅಂದರೆ ಲೋಕಸಭೆಯ ಸೀಟು ಐನೂರ ನಲವತ್ಮೂರರ ಬದಲಿಗೆ ಎಂಟುನೂರ ನಲವತ್ತಾರಕ್ಕೆ ಏರಲಿವೆ. ಆದರೆ ಇದು ದಕ್ಷಿಣ ರಾಜ್ಯಗಳ ಚಿಂತೆಗೆ ಕಾರಣವಾಗಿದೆ. ಜನಸಂಖ್ಯೆ ಆಧಾರದಲ್ಲಿ Delimitation ಆದಾಗ ದಕ್ಷಿಣದ ರಾಜ್ಯಗಳ ಸಂಸದರ ಸಂಖ್ಯೆ ಕಡಿಮೆಯಾಗಲಿದ್ದು, ಉತ್ತರ ಭಾರತೀಯರ ಸಂಖ್ಯೆ ಏರಲಿದೆ ಎಂಬ ಆತಂಕ ಸೃಷ್ಟಿಯಾಗಿದೆ. ತಮಿಳುನಾಡು ಎಂಟು ಸಂಸದೀಯ ಕ್ಷೇತ್ರಗಳನ್ನು ಕಳೆದುಕೊಳ್ಳಲಿದೆ ಎಂದು ಮುಖ್ಯಮಂತ್ರಿ mk stalin ಆರೋಪ ಮಾಡಿದ್ದಾರೆ. ಆದರೆ ಆ ಆರೋಪಗಳು ಸುಳ್ಳು ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಿರುಗೇಟು ನೀಡಿದ್ದಾರೆ. ಜೊತೆಗೆ ಕ್ಷೇತ್ರ ಮರುವಿಂಗಡಣೆಯಾದರೆ ದಕ್ಷಿಣದ ರಾಜ್ಯಗಳಿಗೆ ನ್ಯಾಯಯುತ ಪಾಲು ಸಿಗುತ್ತದೆ, ಒಂದೇ ಒಂದು ಕ್ಷೇತ್ರ ಕೂಡ ಕಳೆದುಕೊಳ್ಳುವುದಿಲ್ಲ ಎಂದು ಭರವಸೆ ನೀಡಿದ್ದಾರೆ.
आज ही एक मीटिंग करने जा रहे हैं कि Delimitation में हम साउथ को अन्याय नहीं होने देंगे। श्रीमान स्टालिन जी, मोदी सरकार ने lok sabha में स्पष्ट किया है कि Delimitation के बाद प्रोरेटा के हिसाब से दक्षिण के एक भी राज्य का एक भी सीट कम नहीं होगा।
ಕ್ಷೇತ್ರ ಮರುವಿಂಗಡಣೆ ಇತಿಹಾಸ. ದೇಶದಲ್ಲಿ ಮೂರು ಬಾರಿ ಕ್ಷೇತ್ರ ಮರುವಿಂಗಡಣೆ ನಡೆದಿದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೂವತ್ತಾರು ಕೋಟಿ ಜನಸಂಖ್ಯೆ ಇತ್ತು. ಆಗ ನಾನ್ನೂರ ತೊಂಬತ್ನಾಲ್ಕು ಸೀಟಾದವು. ಏಳು ಲಕ್ಷದ ಮೂವತ್ತು ಸಾವಿರ ಜನಕ್ಕೆ ಒಂದು ಸೀಟಿತ್ತು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹತ್ತತ್ರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇತ್ತು. ಆದ್ದರಿಂದ ಕ್ಷೇತ್ರಗಳ ಸಂಖ್ಯೆ ಐನೂರ ಇಪ್ಪತ್ತೆರಡಕ್ಕೆ ಹೆಚ್ಚಿಸಲಾಯಿತು. ಆಗ ಎಂಟು ಲಕ್ಷದ ನಲವತ್ತು ಸಾವಿರ ಜನಕ್ಕೆ ಒಂದು ಸೀಟಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೊನೆಯ ಬಾರಿ ಕ್ಷೇತ್ರ ಮರುವಿಂಗಡಣೆ ಆದಾಗ ಐವತ್ತೈದು ಕೋಟಿ ಜನಸಂಖ್ಯೆ ಇತ್ತು. ಅಂದು ಐನೂರ ನಲವತ್ಮೂರು ಸೀಟ್ ಮಾಡಲಾಯಿತು. ಅಂದಿನ ಲೆಕ್ಕಾಚಾರದ ಪ್ರಕಾರ ಹತ್ತು ಲಕ್ಷದ ಹತ್ತು ಸಾವಿರ ಜನಕ್ಕೆ ಒಂದು ಸೀಟಿದೆ.
ಕ್ಷೇತ್ರ ಪುನರ್ವಿಂಗಡಣೆಗೆ ಸಿದ್ದು ತಗಾದೆ. ಕೇಂದ್ರ ಪುನರ್ವಿಂಗಡಣೆಗೆ ತಮಿಳುನಾಡು ಸಿಎಂ ಸ್ಟಾಲಿನ್ ಬಳಿಕ cm siddaramaiah ಕೂಡ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಅಮಿತ್ ಶಾ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ಸಿದ್ದು ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಪುನರ್ ವಿಂಗಡಣೆಗೆ ವಿರೋಧ. ಇತ್ತೀಚಿನ ಜನಸಂಖ್ಯೆ ಅನುಪಾತದಲ್ಲಿ ಕ್ಷೇತ್ರ ಮರುವಿಂಗಡಣೆ ನಡೆದರೆ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿಯಾಗಲಿದೆ. ಇತ್ತೀಚಿನ ಜನಗಣತಿಯನ್ನ ಆಧರಿಸಿ ಕ್ಷೇತ್ರ ಮರುವಿಂಗಡಣೆ ನಡೆದರೆ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಇಪ್ಪತ್ತೆಂಟರಿಂದ ಇಪ್ಪತ್ತಾರಕ್ಕೆ ಇಳಿಯುವ ಸಾಧ್ಯತೆ ಇದೆ. ಇದೇ ರೀತಿ ಆಂಧ್ರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ನಲವತ್ತೆರಡರಿಂದ ಮೂವತ್ನಾಲ್ಕು, ಕೇರಳದ ಸಂಖ್ಯೆ ಇಪ್ಪತ್ತರಿಂದ ಹನ್ನೆರಡಕ್ಕೆ, ತಮಿಳುನಾಡಿನ ಸಂಖ್ಯೆ ಮೂವತ್ತೊಂಬತ್ತರಿಂದ ಮೂವತ್ತೊಂದಕ್ಕೆ ಇಳಿಯಲಿದೆ. ಆದರೆ ಉತ್ತರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಂಬತ್ತರಿಂದ ತೊಂಬತ್ತೊಂದು, ಬಿಹಾರದ ಸಂಖ್ಯೆ ನಲವತ್ತರಿಂದ ಐವತ್ತು, ಮಧ್ಯಪ್ರದೇಶದ ಸಂಖ್ಯೆ ಇಪ್ಪತ್ತೊಂಬತ್ತರಿಂದ ಮೂವತ್ಮೂರಕ್ಕೆ ಏರಿಕೆಯಾಗಲಿದೆ. Delimitation ಇನ್ನೂ ಶುರುವಾಗಿಲ್ಲ, ಆದರೆ Delimitation ವಾರ್ ಈಗಾಗಲೇ ಶುರುವಾಗಿದೆ. ಇದು ಉತ್ತರ ಮತ್ತು ದಕ್ಷಿಣ ಕದನಕ್ಕೂ ಕಾರಣವಾಗಿದೆ. News desk, Republic Kannada.
ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ದೇಶದಲ್ಲಿ ಕ್ಷೇತ್ರ ಮರು ವಿಂಗಡಣೆಯಾಗಲಿದೆ. ಆಗ ಲೋಕಸಭೆಯ ಸೀಟು ಐದುನೂರ ನಲವತ್ಮೂರರ ಬದಲಿಗೆ ಎಂಟುನೂರ ನಲವತ್ತಾರು ಆಗಲಿದೆ. ಏನಿದು Delimitation ದಂಗಲ್? ಈ ವರದಿ ನೋಡಲೇಬೇಕು.
ದಕ್ಷಿಣ ರಾಜ್ಯಗಳಿಗೆ ಕ್ಷೇತ್ರ ಮರುವಿಂಗಡಣೆ ಭಯ, ಅನ್ಯಾಯವಾಗಲ್ಲ ಅಂತ ಅಮಿತ್ ಶಾ ಅಭಯ. ಎರಡು ಸಾವಿರದ ಇಪ್ಪತ್ತೆಂಟರ ಹೊತ್ತಲ್ಲಿ ಲೋಕಸಭಾ ಕ್ಷೇತ್ರಗಳ ಪುನರ್ವಿಂಗಡಣೆ ಆಗಲಿದೆ. ಜನಸಂಖ್ಯೆಯ ಮೇಲೆ ಕ್ಷೇತ್ರ ಮರುವಿಂಗಡಣೆ ಆದಾಗ ಲೋಕಸಭೆಯ ಸದಸ್ಯರ ಸಂಖ್ಯೆ ಕೂಡ ಹೆಚ್ಚಲಿದೆ. ಅಂದರೆ ಲೋಕಸಭೆಯ ಸೀಟು ಐನೂರ ನಲವತ್ಮೂರರ ಬದಲಿಗೆ ಎಂಟುನೂರ ನಲವತ್ತಾರಕ್ಕೆ ಏರಲಿವೆ. ಆದರೆ ಇದು ದಕ್ಷಿಣ ರಾಜ್ಯಗಳ ಚಿಂತೆಗೆ ಕಾರಣವಾಗಿದೆ. ಜನಸಂಖ್ಯೆ ಆಧಾರದಲ್ಲಿ Delimitation ಆದಾಗ ದಕ್ಷಿಣದ ರಾಜ್ಯಗಳ ಸಂಸದರ ಸಂಖ್ಯೆ ಕಡಿಮೆಯಾಗಲಿದ್ದು, ಉತ್ತರ ಭಾರತೀಯರ ಸಂಖ್ಯೆ ಏರಲಿದೆ ಎಂಬ ಆತಂಕ ಸೃಷ್ಟಿಯಾಗಿದೆ. ತಮಿಳುನಾಡು ಎಂಟು ಸಂಸದೀಯ ಕ್ಷೇತ್ರಗಳನ್ನು ಕಳೆದುಕೊಳ್ಳಲಿದೆ ಎಂದು ಮುಖ್ಯಮಂತ್ರಿ mk stalin ಆರೋಪ ಮಾಡಿದ್ದಾರೆ. ಆದರೆ ಆ ಆರೋಪಗಳು ಸುಳ್ಳು ಎಂದು ಕೇಂದ್ರ ಗೃಹ ಸಚಿವ ಅಮಿತ್ ಶಾ ತಿರುಗೇಟು ನೀಡಿದ್ದಾರೆ. ಜೊತೆಗೆ ಕ್ಷೇತ್ರ ಮರುವಿಂಗಡಣೆಯಾದರೆ ದಕ್ಷಿಣದ ರಾಜ್ಯಗಳಿಗೆ ನ್ಯಾಯಯುತ ಪಾಲು ಸಿಗುತ್ತದೆ, ಒಂದೇ ಒಂದು ಕ್ಷೇತ್ರ ಕೂಡ ಕಳೆದುಕೊಳ್ಳುವುದಿಲ್ಲ ಎಂದು ಭರವಸೆ ನೀಡಿದ್ದಾರೆ.
आज ही एक मीटिंग करने जा रहे हैं कि Delimitation में हम साउथ को अन्याय नहीं होने देंगे। श्रीमान स्टालिन जी, मोदी सरकार ने lok sabha में स्पष्ट किया है कि Delimitation के बाद प्रोरेटा के हिसाब से दक्षिण के एक भी राज्य का एक भी सीट कम नहीं होगा।
ಕ್ಷೇತ್ರ ಮರುವಿಂಗಡಣೆ ಇತಿಹಾಸ. ದೇಶದಲ್ಲಿ ಮೂರು ಬಾರಿ ಕ್ಷೇತ್ರ ಮರುವಿಂಗಡಣೆ ನಡೆದಿದೆ. ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಮೂವತ್ತಾರು ಕೋಟಿ ಜನಸಂಖ್ಯೆ ಇತ್ತು. ಆಗ ನಾನ್ನೂರ ತೊಂಬತ್ನಾಲ್ಕು ಸೀಟಾದವು. ಏಳು ಲಕ್ಷದ ಮೂವತ್ತು ಸಾವಿರ ಜನಕ್ಕೆ ಒಂದು ಸೀಟಿತ್ತು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಹತ್ತತ್ರ ನಲವತ್ನಾಲ್ಕು ಕೋಟಿ ಜನಸಂಖ್ಯೆ ಇತ್ತು. ಆದ್ದರಿಂದ ಕ್ಷೇತ್ರಗಳ ಸಂಖ್ಯೆ ಐನೂರ ಇಪ್ಪತ್ತೆರಡಕ್ಕೆ ಹೆಚ್ಚಿಸಲಾಯಿತು. ಆಗ ಎಂಟು ಲಕ್ಷದ ನಲವತ್ತು ಸಾವಿರ ಜನಕ್ಕೆ ಒಂದು ಸೀಟಾಗಿದೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಕೊನೆಯ ಬಾರಿ ಕ್ಷೇತ್ರ ಮರುವಿಂಗಡಣೆ ಆದಾಗ ಐವತ್ತೈದು ಕೋಟಿ ಜನಸಂಖ್ಯೆ ಇತ್ತು. ಅಂದು ಐನೂರ ನಲವತ್ಮೂರು ಸೀಟ್ ಮಾಡಲಾಯಿತು. ಅಂದಿನ ಲೆಕ್ಕಾಚಾರದ ಪ್ರಕಾರ ಹತ್ತು ಲಕ್ಷದ ಹತ್ತು ಸಾವಿರ ಜನಕ್ಕೆ ಒಂದು ಸೀಟಿದೆ. ಕ್ಷೇತ್ರ ಪುನರ್ವಿಂಗಡಣೆಗೆ ಸಿದ್ದು ತಗಾದೆ. ಕೇಂದ್ರ ಪುನರ್ವಿಂಗಡಣೆಗೆ ತಮಿಳುನಾಡು ಸಿಎಂ ಸ್ಟಾಲಿನ್ ಬಳಿಕ cm siddaramaiah ಕೂಡ ಆಕ್ಷೇಪಣೆ ವ್ಯಕ್ತಪಡಿಸಿದ್ದಾರೆ. ಅಮಿತ್ ಶಾ ವಿರುದ್ಧ ಅಸಮಾಧಾನ ಹೊರಹಾಕಿದ್ದು ಸಿದ್ದು ಹೋರಾಟದ ಎಚ್ಚರಿಕೆ ನೀಡಿದ್ದಾರೆ. ಪುನರ್ ವಿಂಗಡಣೆಗೆ ವಿರೋಧ. ಇತ್ತೀಚಿನ ಜನಸಂಖ್ಯೆ ಅನುಪಾತದಲ್ಲಿ ಕ್ಷೇತ್ರ ಮರುವಿಂಗಡಣೆ ನಡೆದರೆ ದಕ್ಷಿಣದ ರಾಜ್ಯಗಳಿಗೆ ಅನ್ಯಾಯ ಕಟ್ಟಿಟ್ಟ ಬುತ್ತಿಯಾಗಲಿದೆ. ಇತ್ತೀಚಿನ ಜನಗಣತಿಯನ್ನ ಆಧರಿಸಿ ಕ್ಷೇತ್ರ ಮರುವಿಂಗಡಣೆ ನಡೆದರೆ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಇಪ್ಪತ್ತೆಂಟರಿಂದ ಇಪ್ಪತ್ತಾರಕ್ಕೆ ಇಳಿಯುವ ಸಾಧ್ಯತೆ ಇದೆ. ಇದೇ ರೀತಿ ಆಂಧ್ರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ನಲವತ್ತೆರಡರಿಂದ ಮೂವತ್ನಾಲ್ಕು, ಕೇರಳದ ಸಂಖ್ಯೆ ಇಪ್ಪತ್ತರಿಂದ ಹನ್ನೆರಡಕ್ಕೆ, ತಮಿಳುನಾಡಿನ ಸಂಖ್ಯೆ ಮೂವತ್ತೊಂಬತ್ತರಿಂದ ಮೂವತ್ತೊಂದಕ್ಕೆ ಇಳಿಯಲಿದೆ. ಆದರೆ ಉತ್ತರ ಪ್ರದೇಶದ ಲೋಕಸಭಾ ಕ್ಷೇತ್ರಗಳ ಸಂಖ್ಯೆ ಎಂಬತ್ತರಿಂದ ತೊಂಬತ್ತೊಂದು, ಬಿಹಾರದ ಸಂಖ್ಯೆ ನಲವತ್ತರಿಂದ ಐವತ್ತು, ಮಧ್ಯಪ್ರದೇಶದ ಸಂಖ್ಯೆ ಇಪ್ಪತ್ತೊಂಬತ್ತರಿಂದ ಮೂವತ್ಮೂರಕ್ಕೆ ಏರಿಕೆಯಾಗಲಿದೆ. Delimitation ಇನ್ನೂ ಶುರುವಾಗಿಲ್ಲ, ಆದರೆ Delimitation ವಾರ್ ಈಗಾಗಲೇ ಶುರುವಾಗಿದೆ. ಇದು ಉತ್ತರ ಮತ್ತು ದಕ್ಷಿಣ ಕದನಕ್ಕೂ ಕಾರಣವಾಗಿದೆ. News desk, Republic Kannada.